ಮುಚ್ಕೊಂಡು ಯಾರೂ ನಂಬಕ್ಕೆ ಹೋಗ್ಬ್ಯಾಡ್ರಿ. ಸೊ ಅವ್ರು ಇರ್ತೀವೋ ಅವ್ರಿಗೊಂದು ಕಂಟೆಂಟ್ ಬೇಕಾಗಿರುತ್ತೆ. ನಾನು ಸಾರಿ, ಅದೇನೋ ಮಿಸ್ಟೇಕ್ ಆಗಿ ಬಂದೈತಿ, ಸೊ ರಿಟರ್ನ್ ಕಳಿಸ್ರಿ. ನಾವು ಅಲ್ಲೇ ತಗೋರಿ, ಹುಷಾರಾಗಿ ತಗೋರಿ ಅಷ್ಟ. ನಮಸ್ಕಾರ ರೀ ಉತ್ತರ ಕರ್ನಾಟಕ ಮಂದಿಗೆ. ಹೆಂಗದಾರ ಎಲ್ಲ? ಜೋಳದ ರೊಟ್ಟಿ ತಿಂದ ನೀವೆಲ್ಲ ಆರಾಮದಿರಿ ಅನ್ಕೊಂತ. So welcome to new blog. So Suvarna Halli life with Suvarna village ಲೈಫ್ಗೆ ಸ್ವಾಗತ. ಸೊ Suvarna village life ಆದರೂ ಈಸಿಯಾಗಿ ನಡ್ಕೊಂಡು ಹೋಗಲಿ. ನಿಮ್ಮ ದಯೆಯಿಂದ, ನಿಮ್ಮ ಆಶೀರ್ವಾದದಿಂದ ಬೇಗ ಮಾನಿಟೈಸೇಷನ್ ಆನ್ ಆಗಲಿ. ಸೊ ಬರ್ರಿ, ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತಾ? ನನ್ನ ರುಟೀನ ತೋರಿಸ್ತೀನಿ, ಬೆಳಗ್ಗೆ ಎದ್ದು ಹೆಂಗಿರುತ್ತೆ ನನ್ನ ರುಟೀನ್ ಅಂತೇಳಿ. ಸೊ ಮತ್ತು ಹಾಗೆ ಒಬ್ಬ ಯೂಟ್ಯೂಬರ್ ನನ್ನ ಅನಿಸಿಕೆಗಳನ್ನು ಸುಮಾರು ದಿವಸದಿಂದ ವಿಡಿಯೋ ಮಾಡಬೇಕು ಅನ್ಕೊಳಕತ್ತೀನಿ. ಒಬ್ಬ ಯೂಟ್ಯೂಬರ್ ಬಗ್ಗೆ, ಇಬ್ಬರು ಯೂಟ್ಯೂಬರ್ ಬಗ್ಗೆ ಕೂಡ ಮಾತಾಡಬೇಕು. ಸೊ ಅವ್ರು ಹೆಂಗೆ ಏನು ಅಂತ ಸುಮಾರು ದಿವಸಗಳಿಂದ ನಾನು ನೋಡ್ಕೊಂಡು ಬಂದೀನಿ. ಅದ್ರ ಬಗ್ಗೆ ನಾವು ನೆಕ್ಸ್ಟ್ ಟಿಕೆಟ್ ಮಾತಾಡೋಣ ಅಂತ, ಫಸ್ಟ್ ವಿಡಿಯೋ ಚಲೋ ಮಾಡೋಣ ಅಂತ. ಬೆಳಗ್ಗೆ ಬೆಳಗ್ಗಿನ ಅವ್ರ ಜೊತೆ ಅವ್ರ ಬಗ್ಗೆ ಮಾತಾಡಿ ಯಾಕೆ ನಮ್ಮ ಮೂಡ ಹಾಳು ಮಾಡ್ಕೊಳ್ಬೇಕಲ್ವಾ? ಸೊ ಬರ್ರಿ, ನಮ್ಮ ಸಮ್ಮು ನೋಡ್ರಿ ಇಲ್ಲೇ. ಇವತ್ತು ಶನಿವಾರ ಐತಿ ಫ್ರೆಂಡ್ಸ್. ಇನ್ನು ಅವ್ರಿಗೊಂದು ಸ್ವಲ್ಪ ಏನು ಚಿತ್ರಾನ್ನ ಮಾಡಬೇಕು. ಅನ್ನ ಉಳ್ದೈತೆ ರಾತ್ರಿದ, ಅದನ್ನು ಚಿತ್ರಾನ್ನ ಮಾಡಬೇಕು. ಇವನು ಇನ್ನೂ ಜಳಕ ಮಾಡಿಲ್ಲ, ಹಂಗೆ ಕೂತಾನ, ಸೋಂಬೇರಿತನ. ಬಾ, ಜಳಕ ಮಾಡುವ. ಇನ್ನು ರಾತ್ರಿ ಏನಂತಪ್ಪ ಚಿನ್ನ? ಓ ರಜಾ ಇಲ್ಲ, ಇನ್ನ ಕಣಿ ಕೇಳ್ಕೊಂಡು ಬಾ ಹೋಗಿ ಎಲ್ಲಾರ ಜಳಕ ಮಾಡ್ಲಾ ಅಂತ. ಟೈಮ್ 8 ಗಂಟೆ ಆಗೈತಿ, ನೀ ಜಳಕ ಮಾಡ್ಕೊಂಡು ಬಾ. ಓ ಟೀ ಇಲ್ಲ, ಓನ್ಲಿ ಚಿತ್ರಾನ್ನ ಇವಾಗ, ಟೀ ಎಲ್ಲ ಇಲ್ಲ. ನಾಳೆ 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 ಸಂಡೇ ಅಪ್ಪ, ಇವತ್ತು ಸಂಡೇ ಅಲ್ಲ. ಅದು ರಾತ್ರಿ ರೈಸ್ ಮಾಡಿದೆ ಫ್ರೆಂಡ್ಸ್. ರಾತ್ರಿ ರೈಸ್ ಮಾಡೋದು ಹಾಗೆ ಐತಿ, ಯಾರು ಊಟ ಮಾಡಿಲ್ಲ, ಇಷ್ಟೇ ಇಷ್ಟು. ಅದು ಒಂಚೂರು ಎರಡು ತುತ್ತು ನಾನೇ ತಿನ್ಕೊಂಡಿದ್ದೆ. ಇದನ್ನೇ ಇನ್ನೂ ಚಿತ್ರಾನ್ನ ಮಾಡ್ಬಿಡೋಣ ಅಂತ ಅನ್ಕೊ. ರಾತ್ರಿ ಮಕ್ಕಿರೋ ರೈಸಿಗೆ ಒಗ್ಗರಣೆ ಹಾಕ್ಬಿಟ್ಟು ಇದಕ್ಕೆಲ್ಲ ರೆಡಿ ಮಾಡ್ಕೊಳಕತ್ತೀನಿ. ಮೆಣಸಿನ್ಕಾಯಿ, ಟಮೋಟಿ ಅದನ್ನೆಲ್ಲ ಹೆಚ್ಕೊಂಡು ಸೊ ಒಗ್ಗರಣೆ ಹಾಕ್ಕೊಂಡು ಅವ್ರು ಊಟ ಮಾಡಿಸಿ ಕಳಿಸಿದ್ದೆ ಅಂದರೆ ಮತ್ತೆ ಒಂದು ಅರ್ಧ ಕೆಲಸ ಮುಗ್ದಂಗೆ ಆಗುತ್ತೆ. ಇನ್ನು ಬೇರೆ ಕೆಲಸ, ನನ್ನದು ಬಟ್ಟೆ ಕೆಲಸ ಎಲ್ಲ ನೋಡ್ಕೋಬೋದು ಆಮೇಲೆ. ಉಳ್ಳಾಗಡ್ಡಿದ್ದು ಒಂದು 2-3 ತಿಂಗಳಾಗಿತ್ತು. ಒಂದು ಪೀಸ್ ಉಳ್ಳಾಗಡ್ಡಿನ ತೊಗೊಂಬಂದಿದ್ರು ಯಜಮಾನ್ರು ಇಲ್ಲೇ ಊರಾಗ ಮಾರಕ್ಕೆ ಬಂದಾಗ. ಆಲ್ರೆಡಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ನಾನು ಸುವರ್ಣ ಹಳ್ಳಿ ಲೈಫ್ ಒಳಗೆ ಇದ್ರ ಬಗ್ಗೆ. ಒಂದು 150 ರೂಪಾಯಿದಲ್ಲೇ ಒಂದು ಸಿಕ್ಕಿತ್ತು. ಒಂದು 25 ಕೆಜಿ ಪ್ಯಾಕೆಟ್ ಅಲ್ಲ, 50 ಕೆಜಿ ಪ್ಯಾಕೆಟೇ ಸಿಕ್ಬಿಟ್ಟಿತ್ತು ಫ್ರೆಂಡ್ಸ್. ಎಷ್ಟೊಂದು ಉಳ್ಳಾಗಡ್ಡಿ ಬಂದಿದ್ದು. ಅದ್ರಾಗ ಅರ್ಧ ತಂಗಿಯರಿಗೆ ಕೊಟ್ಟಿದ್ವಿ. ಒಂದು 2 ತಿಂಗಳಾತಲ್ಲ ನೋಡ್ರಿ, ಉಳ್ಳಾಗಡ್ಡಿ ಎಲ್ಲ ಹೆಂಗೆ ಅದಾವೆ, ಎಲ್ಲ ಸಬೂರೆಲ್ಲ ಒಂಥರ ಸತ್ತಂಗೆ ಆಗ್ಬಿಟ್ಟವು. ಏನು ಇದರಲ್ಲಿ ಏನೋ ಸ್ವಾರ್ಥನೇ ಇಲ್ಲ ಅಂತ ಆಗ್ಬಿಟ್ಟೈತಿ. ಅದಕ್ಕೆ ಭಾಳ ದಿವಸ ಉಳ್ಳಾಗಡ್ಡಿ ತೊಗೊಂಡು ಇಟ್ಕೋಬಾರ್ದು ಅದು. ಅಂದ್ರೆ ಚೀಪ್ ರೇಟಲ್ಲಿ ಸಿಕ್ಕು ಅಂತ ಯಜಮಾನ್ ತೊಗೊಂಡು ಬಂದುಬಿಟ್ರು. ಒಂದು 150 ರೂಪಾಯಿದಲ್ಲಿ ಒಂದು ಫುಲ್ ಒಂದು 50 ಕೆಜಿ ಪ್ಯಾಕೆಟ ಸಿಕ್ಬಿಟ್ಟಿತ್ತು. ಹಂಗಾಗಿ ತೊಗೊಂಬಂದಿದ್ರು. ಅದ್ರಾಗ ಒಂದು ಅರ್ಧ ತಂಗಿಯರಿಗೆ ಕೊಟ್ಟಿದ್ವಿ. ಆದರೂ ಕೂಡ ಅಷ್ಟು ಖರ್ಚಿಲ್ಲ ಅಲ್ಲ ಮನ್ಯಾಗ, ಆದರೂ ಉಳ್ಳಾಗಡ್ಡಿಗೆ ಅಷ್ಟೇ ಖರ್ಚಿಲ್ಲ. ಮತ್ತು ಅದ್ರಾಗ ನಾ ಒಂದು ಗಾದೆ ಮಾತು ಹೇಳ್ತಾರೆ ನೋಡ್ರಿ, ಉಳ್ಳಾಗಡ್ಡಿ ಲಾಭ ಸಬರ್ನ್ಯಾಗ ಅಂತೇಳಿ. ಇಷ್ಟಿಷ್ಟು ದೊಡ್ಡ ಉಳ್ಳಾಗಡ್ಡಿ ಇದ್ದು ಫ್ರೆಂಡ್ಸ್, ಆದರೆ ಅವು ಸಿಪ್ಪಿ ತೆಗೆದು ಇಷ್ಟಿಷ್ಟು ಇಟೀಟ್ ಆಗ್ತಾವೆ. ಎಲ್ಲ ಸಿಪ್ಪೆಲ್ಲ ಹೋಗಿ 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 ಹೋಗಿ. ಇವ್ನ 8 ದಿವ್ಸಕ್ಕೊಮ್ಮೆ ಕ್ಲೀನ್ ಮಾಡ್ತಾ ಇರ್ಬೇಕಲ್ಲ, 8 ದಿವ್ಸಕ್ಕೊಮ್ಮೆ ಕ್ಲೀನ್ ಮಾಡಿದ್ರು ಕೂಡ ಇಷ್ಟು ಸಬೂರ್ನೇ ಬರುತ್ತೆ. ಸಮು.
ನಾಲ್ಕು ಉಳ್ಳಾಗಡ್ಡಿ ಹೆಚ್ಚಿಲ್ಲ, ಎಷ್ಟೊಂದು ಸಬೂರೆಲ್ಲ ಬಂದ್ಬಿಟ್ಟೈತೆ ಉಳ್ಳಾಗಡ್ಡಿ ಎಲ್ಲ.
ಅದೇನು ದ್ವೇಷನೋ ಉಳ್ಳಾಗಡ್ಡಿಗೆ ಹೆಣ್ಮಕ್ಳ ಮೇಲೆ, ಯಾವಾಗಲೂ ಹೆಚ್ಚುವ ಕಣ್ಣೀರನ್ನ ಹಾಕಿಸ್ತಾವೆ. ನಾವೆಲ್ಲರೂ ಎದುರಿಸ್ಕೊತೀವಿ ಮನ್ಯಾಗ, ಬಟ್ ಇವು ನಮ್ಮನ್ನು ಎದುರಿಸಿ ಕೆಟ್ಟ ಕಣ್ಣೀರು ಹಾಕಿಸ್ತಾವೆ. ಸಿಂಪಲ್ಲಾಗಿ ಚಿತ್ರಾನ್ನ ಮಾಡತ್ತೀನಿ. ಇದಕ್ಕೆ ನಾವು ಒಗ್ಗರಣೆನ ಅಂತೀವಿ. ತಂಗಳನ್ನಕ್ಕೆ ಒಗ್ಗರಣೆ ಹಾಕಿದ್ರೆ ಚಿತ್ರಾನ್ನ ಆಗ್ಬಿಡುತ್ತೆ. ಸೊ ಸಿಂಪಲ್ಲಾಗಿ ಮಾಡತ್ತೀನಿ. ಇದಕ್ಕೇನು ಎಕ್ಸ್ಟ್ರಾ ತರಕಾರಿ ಏನೂ ಆ್ಯಡ್ ಮಾಡಿಲ್ಲ ಫ್ರೆಂಡ್ಸ್. ಇನ್ನು ಕ್ಯಾರೆಟ್ ಇರಲಿಲ್ಲ, ಬೀನ್ಸ್ ಇತ್ತು, ಬೀನ್ಸ್ ಕಟ್ ಮಾಡ್ಕೊಲಿಲ್ಲ ಸುಮ್ಮನೆ ಯಾಕೆ ಅಂತೇಳಿ ಸಿಂಪಲ್ಲಾಗಿ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟಮೋಟ ಹಾಕಿ ನಮ್ಮದು ಪುದೀನ ಅದನ್ನೆಲ್ಲ ಹಾಕ್ಬಿಟ್ಟು ಪಲಾವ್ ರೆಡಿ ಆಯಿತು. ಇನ್ನು ತಿನ್ಕೊಂಡು ಮಕ್ಕಳು ಶಾಲಿಗೆ ಹೋದರೆ ಒಂದು ಅರ್ಧ ಕೆಲಸ ಮುಗ್ದಂಗೆ ಆಗುತ್ತೆ. ಇನ್ನೊಂದು ಬಟ್ಟೆ ಅದನ್ನೆಲ್ಲ ತೊಳಿಬೇಕಷ್ಟೇ. ಇನ್ನು ಮೊನ್ನೆನ ತೊಗೊಂಡು ಬಂದಿದ್ದರು ಇದನ್ನು ಬಿಸ್ಕಿಟ್ ಪಾಕೆಟ್. ಸೊ ಅದನ್ನು ನೋಡ್ತಾ ಇದ್ದೆ, ಇನ್ನೂ ಖಾಲಿಯಾಗಿರಲಿಲ್ಲ ಇದು. ದಿನ ಮಕ್ಕಳು ತಿನ್ನೋಕ್ಕೆ ಅಂತ ಇದು ಒಂದು ಬಂಡಲ್ ತೊಗೊಂಬಂದಿಟ್ಬಿಟ್ರೆ ಸುಮ್ಮನೆ ಯಾವಾಗಲೂ ಒಂದು ಸತಿ ತಿಂತಿರ್ತಾರೆ. ಸುಮ್ಮನೆ ಅದನ್ನೊಂದು ತೊಗೊಂಡು ಬಂದಿಟ್ಟಿದ್ದರು ತಿನ್ನಲಿ ಅಂತೇಳಿ. ಇನ್ನು ಪರೋಟ
ಎಲ್ಲ ಕೆಲಸ ಮುಗಿಸ್ಕೊಂಡು ಇನ್ನು ಇನ್ಸ್ಟಾಗ್ರಾಮಲ್ಲೇ ಒಂದು ವಿಡಿಯೋ ಮಾಡಬೇಕಿತ್ತು ಫ್ರೆಂಡ್ಸ್. ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದೆ. ನನ್ನ ಚಾನಲ್ ಬಗ್ಗೆ ಅಪ್ಡೇಟ್ ಕೊಡಬೇಕಿತ್ತು ಇನ್ಸ್ಟಾಗ್ರಾಮಲ್ಲಿ. ಸೊ ಅದನ್ನು ವಿಡಿಯೋ ಮಾಡಿಬಿಟ್ಟು ಹಾಕಿ. ಇನ್ನು ಇವತ್ತು ಸ್ಯಾಟರ್ಡೆ ಅನ್ನೋದೇ ಮರ್ತು ಹೋಗ್ಬಿಟ್ಟಿದ್ದೆ. ಇವತ್ತು ಆ ಮಗಂದು ಗುಳಗುಡಿಗೆ ಹೋಗಬೇಕಿತ್ತು, ಆಧಾರ್ ಕಾರ್ಡ್ದು ನಂಬರ್ ಚೇಂಜ್ ಮಾಡಿಸ್ಬೇಕಿತ್ತು. ಇವತ್ತು ಸೆಕೆಂಡ್ ಸ್ಯಾಟರ್ಡೆ ಚಲೋ ಐತಾ ಅಥವಾ ಬಂದ ಅಂತ ಏನಂತನೂ ಗೊತ್ತಿಲ್ಲ. ಅದಕ್ಕೆ ಅವನು ಕೇಳ್ಕೊಂಬರಕ್ಕೆ ಹೋಗೋಣ. ನಿಮ್ಗೆ ಏನಾರ ಇನ್ ಕೇಸ್ ಇವತ್ತು ಮಾಡ್ತೀನಿ ಅಂತಂದರೆ ಹೋಗಿ ಅಪ್ಡೇಟ್ ಮಾಡಿಸ್ಕೊಂಡು ಮತ್ತು ನಂಬರ್ ಚೇಂಜ್ ಮಾಡಿಸ್ಕೊಂಬರ್ಬೇಕು. ಅದಕ್ಕೆ ಕಾಸ್ಟ್ಯೂಮ್ಗೂ ಮಾಡಬೇಕು. ಶಾಲೆ ಒಳಗೆ ಮಗಂದು ಒಂದು ಇನ್ನೊಂದು 2 ತಿಂಗಳೊಳಗೊಂದು ಎಕ್ಸಾಮ್ ಐತೆ, ಆ ಎಕ್ಸಾಮ್ ಸಲಾಗ. ಸೊ ಇನ್ನೊಂದು ಫ್ರೆಂಡ್ಸ್ ಏನಂತಂದರೆ, ಇನ್ನು ನಾವು 3 ವರ್ಷ ಆಯಿತು ಬಟ್ಟೆ ಬಿಸ್ನೆಸ್ ಮಾಡಾಕತ್ತಿ, ಬಟ್ಟೆ ವ್ಯಾಪಾರ ಮಾಡಾಕತ್ತಿ. ಬಟ್ಟೆ ಬಗ್ಗೆ ಎಷ್ಟು ಕ್ವಾಲಿಟಿ, ಇಷ್ಟು ಈ ಥರ ಕ್ವಾಲಿಟಿಗೆ ಈ ಥರ ರೇಟ್ ಇಷ್ಟು ಇರುತ್ತೆ ಅಂತ ನಮ್ಗೆ ಗೊತ್ತೇ ಇರುತ್ತೆ. ಇವಾಗ ಇತ್ತೀಚೆಗೆ ಒಬ್ಬಳು ಚಲೋ ಮಾಡಿದ್ದಾಳೆ ನೋಡು, ಪಮ್ಮಿ ಪಮ್ಮಿ ಕಲೆಕ್ಷನ, ಪ್ರಮೋದ್ ಪಮ್ಮಿ ಕಲೆಕ್ಷನ, ಪಮ್ಮಿ ಪ್ರಮೋದ್ ಕಲೆಕ್ಷನ ಅಂತ ಒಂದು ಚಾಲ ಇನ್ಸ್ಟಾಗ್ರಾಮಲ್ಲಿ ಪೇಜ್ ಐತೆ. ಮತ್ತು ಯೂಟ್ಯೂಬಲ್ಲಿ ಕೂಡ ಪಮ್ಮಿ ಪ್ರಮೋದ್ ಅನ್ನೋರು ಏನೋ ಮಾಡ್ತಾವಳಲ್ಲ, ಹೆವಿ ಸೊಕ್ಕು ತೋರಿಸ್ತಾವಳೆ ಇವಾಗ ಅಂಕರು. ಮತ್ತು ಅದರಲ್ಲೇ ಕೂಡ ಅವಳು ಸಖತ್ತಾಗಿ ದುಡ್ಡು ಮಾಡ್ತಾಳೆ ಅಂತ ಅನ್ಕೋಬೋದು. ಅವಳೇನೆ ಮಾಡೋದು ತಪ್ಪಂತ ಅನಿಸ್ತಾ ಇಲ್ಲ, ಕುಂತ್ಕೊಂಡೇ ಮಾತಾಡ್ಬಿಡೋಣ ಫ್ರೆಂಡ್ಸ್.
ಅವಳು ಆನ್ಲೈನಲ್ಲಿ ಬಟ್ಟೆ ಮಾರೋದು ತಪ್ಪು ಅಂತ ಹೇಳ್ತಾ ಇಲ್ಲ ಫ್ರೆಂಡ್ಸ್ ನಾನು. ಹೆವಿ ಅವಳು ಸೊಕ್ಕು ತೋರಿಸ್ತಾವಳೆ ಇತ್ತೀಚೆಗಂಕರು. ಅವಳು 3 ವರ್ಷ, ನಾನು 3 ವರ್ಷದಿಂದ ನಾನು ಬಟ್ಟೆಗಳನ್ನು, ಸಾರಿಗಳನ್ನೇ ಎಲ್ಲ, ಅವಳು ಬರೀ ಸೀರೆ ಮಾತ್ರ ಮಾರ್ತಾಳೆ ಫ್ರೆಂಡ್ಸ್. ನಾವೆಲ್ಲ ಫುಲ್ ಆಲ್ರೌಂಡ್ ಬಟ್ಟೆಗಳನ್ನು ಮಾರಿದ್ದು ಉಂಟು. ಮತ್ತು ಎಲ್ಲಕ್ಕೂ ಬಟ್ಟೆ ಈ ಕ್ವಾಲಿಟಿಗೆ ಎಷ್ಟು ರೇಟ್ ಐತಿ, ಒರ್ಜಿನಲ್ ರೇಟು ಅಂತಲೂ ನಮಗೆ ಗೊತ್ತಿರುತ್ತೆ. ಅಂಥದ್ರಲ್ಲಿ ಅವಳು ಹೆವಿ ಇವಾಗೊಂದು 3 ತಿಂಗಳಿಂದ ಮಾರಕತ್ತಾಳ. ಆದರೆ ಮೊನ್ನೊಂದು ಒಬ್ಬರ ಜೊತೆ, ಕಸ್ಟಮರ ಜೊತೆ ನಡ್ಕೊಂಡಿದ್ದ ರೀತಿ ನೋಡಿದರೆ ಸಿಕ್ಕಾಪಟ್ಟೆ ಬೇಜಾರಾಯ್ತು. ಇವಳು ಕೂಡ ಹಿಂಗೆ ಅಂದರೆ ಒಂದು ಸ್ವಲ್ಪ ದಿವ್ಸದಿಂದ, 6 ತಿಂಗಳಿಂದ ನಾನು ಅವಳನ್ನು ನೋಡ್ಕೊಂಡು ಬಂದಿದ್ದೆ. ಅವಳೊಂದು ಎಷ್ಟು ವರ್ಷ, ಒಂದು 2-3 ವರ್ಷ ಆಯ್ತೇನೋ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿಕೊಂಡು ಸ್ವಲ್ಪ ಬೆಳೆದಿದ್ದಾಳೆ. ಅದರಲ್ಲಿ ಅವಳಿಗೆ ಅವಾಗ ಒಂದು ಸ್ವಲ್ಪ ಗಾಂಚಲಿ ಅಂತಾರಲ್ಲ ಫ್ರೆಂಡ್ಸ್, ಗಾಂಚಲಿ ಅಂತೂ ಸಿಕ್ಕಾಪಟ್ಟೆ ಐತೆ ಅವಳಿಗೆ. ಇವಾಗಂತೂ ಇದು ಬಟ್ಟೆ ಮಾರಾಕತ್ತಿಂದಂಕೂ, ಸೀರೆ ಮಾರಾಕತ್ತಿಂದಂಕೂ ಹೆವಿ ಕೊಬ್ಬು ಬಂದುಬಿಟ್ಟೈತೆ. ಯಾಕಂದ್ರೆ ಎಲ್ಲರೂ ಹೋಗ್ಬಿಟ್ಟು ತೊಗೊತಾರೆ, ನನ್ನ ಹತ್ರ ಬಂದ್ಬಿಟ್ಟು ಇಷ್ಟೊಂದು ಗಳಿಸ್ಕೊಳಕತ್ತೀನಿ, ನಾನು ಬೆಳೆದ್ಬಿಟ್ಟಿನಿ ಅನ್ನೋದು ಅವಳಿಗೇ ದುರಹಂಕಾರ ಬಂದ್ಬಿಟ್ಟೈತೆ ಫ್ರೆಂಡ್ಸ್. ನೀವು ತೊಗೊತೀರಲ್ಲ, ಅದು ತಪ್ಪಲ್ಲ. ಯಾರನ್ನೂ ಅಷ್ಟು ಕಣ್ಣು ಮುಚ್ಕೊಂಡು ನಂಬಿ ಅಷ್ಟೊಂದು ದುಡ್ಡು ಹಾಕಿ ತೊಗೊಳಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಅಷ್ಟು ವರ್ತು, ಆ ಬಟ್ಟೆಗೆ ಅಷ್ಟು ವರ್ತ್ ಐತಿ ನಾವು ಕೊಡೋಕ್ಕೆ ಅಂತ ಗೊತ್ತಿದ್ದರೆ ಮಾತ್ರ ತೊಗೊಳ್ಳಿ. ಯಾಕಂದರೆ ಒಂದು ಕ್ವಾಲಿಟಿಯಲ್ಲಿ 3 ಕ್ವಾಲಿಟಿ ಬಟ್ಟೆಗಳು ಬರುತ್ತೆ, ಸರಿನಾ? ಒಂದೇ ಡಿಸೈನಲ್ಲಿ, ಒಂದೇ ಬಟ್ಟೆ ಡಿಸೈನಲ್ಲಿ 3 ಕ್ವಾಲಿಟಿ ಬರುತ್ತೆ. ಒಂದು ಲೋ ಕ್ವಾಲಿಟಿ, ಒಂದು ಮೀಡಿಯಮ್ ಕ್ವಾಲಿಟಿ, ಒಂದು ಹೈ ಕ್ವಾಲಿಟಿ ಅಂತ ಇರುತ್ತೆ ಫ್ರೆಂಡ್ಸ್. ಹೈ ಕ್ವಾಲಿಟಿಗೆ ಇವಾಗ ಏನು ಅವಳು ಮಾರ್ತಾಳಲ್ಲ, ಅದು ಹೈ ಕ್ವಾಲಿಟಿ ರೇಟ್ ಐತಾ ಮಾರ್ತಾ ಇರೋದು. ಅವಳು ತೊಗೊಂಬಂದಿರೋದು ಆ ಕಡೆ ಲೋ ಕ್ವಾಲಿಟಿನೂ ಅಲ್ಲ, ಈ ಕಡೆ ಮೀಡಿಯಮ್. ನಾವು 3 ವರ್ಷದಿಂದ ಆಫ್ಲೈನಲ್ಲಿ ನಾವು ಬಟ್ಟೆಗಳನ್ನು ಮಾರ್ಕೊಂಡೇ ಬಂದೀವಿ. ನಾವು ಕೂಡ ಹೋಲ್ಸೇಲಲ್ಲೇ ಪರ್ಚೇಸ್ ಮಾಡೋದು ಬಟ್ಟೆಗಳನ್ನು. ಆದರೆ ಈ ರೀತಿ ಕಸ್ಟಮರ್ ಜೊತೆ ಮಾತಾಡಿಲ್ಲ ಫ್ರೆಂಡ್ಸ್ ನಾವು. ಇವಳಿಗೂ ತಪ್ಪು ಅಂತ ಹೇಳಕತ್ತಿಲ್ಲ ನಾವು ಆನ್ಲೈನಲ್ಲಿ ವ್ಯಾಪಾರ ಮಾಡೋದು, ಬಟ್ ಕಸ್ಟಮರ್ ಹತ್ರ ಹೇಗೆ ನಡ್ಕೋಬೇಕು ಅನ್ನೋದು ಫಸ್ಟ್ ಗೊತ್ತಿರಬೇಕು. ದಿಮಾಕ್ ರೀತಿಯಿಂದ ಮಾತಾಡೋದು, ಕೊಬ್ಬು ರೀತಿಯಿಂದ ಮಾತಾಡೋದಲ್ಲ. ಎಲ್ಲರೂ ಚೆನ್ನಾಗೈತೆ, ಚಲೋ ಐತೆ, ಚಲೋ ಐತೆ ಅಂತಂದ್ರೆ ಅವ್ರಿಗೆ ಮಾತ್ರ ರೆಸ್ಪೆಕ್ಟ್ ಕೊಟ್ಟು ಇದು ಮಾಡೋದಲ್ಲ. ಚಲೋ ಇಲ್ಲ ಅಂದರೂ ಕೂಡ ಅದನ್ನು ಕೂಡ ಆ್ಯಕ್ಸೆಪ್ಟ್ ಮಾಡ್ಕೋಬೇಕಂದ್ರೆ ಅದನ್ನು ನಾವು ಮನ್ಯಾಗಿಂದ ಮಾಡಿರಂಗಿಲ್ಲ, ನಾವು ಕೂಡ ತೊಗೊಂಬಂದಿರ್ತೀವಿ ಹೋಲ್ಸೇಲಲ್ಲೇ. ಅದು ಒಂದೊಂದು ಸತಿ ಡ್ಯಾಮೇಜ್ ಕೂಡ ಬಂದಿರುತ್ತೆ, ಅದನ್ನು ಆ್ಯಕ್ಸೆಪ್ಟ್ ಮಾಡ್ಕೋಬೇಕು. ಒಂದು ಕ್ವಾಲಿಟಿ ಬಟ್ಟೆ ಅಂದರೆ ಒಂದು ಡಿಸೈನ್ ಬಟ್ಟೆಯಲ್ಲಿ 3 ಕ್ವಾಲಿಟಿ ಇರುತ್ತೆ. ಒಂದು ಲೋ ಕ್ವಾಲಿಟಿ ಅಂತ ಇರುತ್ತೆ, ಒಂದು ಮೀಡಿಯಮ್ ಕ್ವಾಲಿಟಿ ಇರುತ್ತೆ, ಒಂದು ಫುಲ್ ಚೀಪಾಗಿ ಕ್ವಾಲಿಟಿ ಇರುತ್ತೆ. ಅದಕ್ಕೆ ಆ ತಕ್ಕಂಗೆ ರೇಟ್ ಕೂಡ ಇರುತ್ತೆ. ಹೈ ಕ್ವಾಲಿಟಿ ರೇಟ್ ಅವಳು ತೊಗೊತಾ ಇರೋದು, ಆದರೆ ಆ ಕ್ವಾಲಿಟಿ ಹೈ ಕ್ವಾಲಿಟಿ ಕೊಡ್ತಾ ಇಲ್ಲ ಅವಳು. ಈ ಕಡೆ ಲೋ ಕ್ವಾಲಿಟಿನೂ ಕೊಡತ್ತಿಲ್ಲ, ಮೀಡಿಯಮ್ ಏನೈತಿ ಆ ಕ್ವಾಲಿಟಿ ಕೊಡಕತ್ತಾಳೆ. ಬಟ್ ಅವಳು 1 to double ಅಲ್ಲದೆ ಮತ್ತೆ ಇನ್ನೂ ಜಾಸ್ತಿ ದುಡ್ಡೇ ಐತೆ. ಇವಾಗಿನ ಅವಳು ಹೈ ಕ್ವಾಲಿಟಿ ರೇಟ್ ಮಾರ್ತಾ ಇದ್ದಾಳೆ ಅವಳು. ಅದು ಮಾರ್ತಾ ಇರೋದು ಹೈ ಕ್ವಾಲಿಟಿನೂ ಅಲ್ಲ, ಲೋ ಕ್ವಾಲಿಟಿ ಅಲ್ಲ, ಮೀಡಿಯಮ್ ಕ್ವಾಲಿಟಿ ಮಾರ್ತಾವಳ. ಅದಕ್ಕೆ ಅದ್ರ ತಕ್ಕಂಗೆ ಬೆಲೆ ತೊಗೋಬೇಕಾಯ್ತಾ. ಸೊ ಲೋ ಕ್ವಾಲಿಟಿ ಮಾರಾಕತ್ತಿ, ಮೀಡಿಯಮ್ ಕ್ವಾಲಿಟಿ ಮಾರಾಕತ್ತೀವಿ ಅಂದರೆ ಅದಕ್ಕೆ ಎಷ್ಟು ರೇಟ್ ಇರುತ್ತೆ ಅಷ್ಟೇ ತೊಗೋಬೇಕು. ಇವು ಹೈ ಕ್ವಾಲಿಟಿ ರೇಟ್ ಎಷ್ಟಿರುತ್ತೋ ಸೊ ಆ ರೇಟ್ ಅವಳು ತೊಗೊಳಕತ್ತಾಳೆ. ಹೀಗಾಗಿ ಸರಿ, ಒಂದು ಸತಿ ಏನೋ ಮಿಸ್ಟೇಕ್ ಆಗಿಬಿಡುತ್ತೆ. ಎಲ್ಲರೂ ಮಾರುತ್ತಾರೆ, ಬಟ್ಟೆಗಳನ್ನು ಮಾರ್ತಾರೆ ಅಂತಂದರೆ ಎಲ್ಲದು ಪರ್ಫೆಕ್ಟಾಗೆ ಮಾರಿಬಿಡೋಂಗಿಲ್ಲ. ಸೊ ಎಲ್ಲ ಮಿಸ್ಟೇಕ್ ಆಗಿರುತ್ತಾ, ಸರಿ ನಮ್ಮ ಕಡೆಯಿಂದ ತಪ್ಪಾಗೈತೆ ಒಂದು ರಿಕ್ವೆಸ್ಟ್ ಕೇಳ್ಕೊಂಬಿಟ್ರೆ ಅವ್ರು ಆ್ಯಕ್ಸೆಪ್ಟ್ ಮಾಡ್ಕೊಂಬಿಡ್ತಾರೆ. ಹಿಂಗಾಗಿತ್ತು, ಮಿಸ್ಟೇಕ್ ಆಗೈತಿ, ಈ ರೀತಿ ಆಗೈತಿ, ನಾನು ನೋಡದೆ ಕಳಿಸ್ಕೊಟ್ಬಿಟ್ಟಿದ್ದೀನಿ ಅಂತಂದರೆ ಅದನ್ನು ಆ್ಯಕ್ಸೆಪ್ಟ್ ಮಾಡ್ಕೊತಾರೆ ಅವ್ರಿಗೆ. ಯಾಕಂದ್ರೆ ಅವ್ರ ಮೇಲೆ ಒಂಚೂರು ರೆಸ್ಪೆಕ್ಟ್ ಅಂತ ಇರುತ್ತೆ. ನಾವು ಕೂಡ ಅವ್ರ ಮುಂಚೆಯಿಂದ ನೋಡ್ಕೊಂಬ ಅವಳು ಹೇಳಿದ್ದಾಳೆ, ಇವಳು ಉತ್ತರ ಕರ್ನಾಟಕ ಹುಡುಗಿ, ಒಂದು ಹುಡುಗಿ ಅವಳ ಹತ್ರ ಬಟ್ಟೆ ತೊಗೊಂಡು ಸೀರೆ ತೊಗೊಂಡಾಳೆ. ಸೀರೆ ತೊಗೊಂಡು ಡ್ಯಾಮೇಜ್ ಆಗಿಬಿಟ್ಟೈತೆ. ಅದು ಡ್ಯಾಮೇಜ್ ಆಗಿದ್ದಕ್ಕೆ ರಿಟರ್ನ್ ಮಾಡ್ತೀನಿ ಅಂತ ಅಂದಿದ್ದಕ್ಕೆ, ಇಲ್ಲ ನಮ್ಮ ಕಡೆ ರಿಟರ್ನ್ ಆಪ್ಷನ್ಸ್ ಇಲ್ಲ, ನಾನು ನೋಡಿ ಫಸ್ಟ್ ದುಡ್ಡು ಹಾಕಂಗಿಲ್ಲ, ನಾನು ಕೊರಿಯರ್ ಚಾರ್ಜ್ ಕೊಡಬೇಕಾಗತ್ತಾ, ನಾನೇನು ಮಾಡಿಲ್ಲ. ಅಂದರೆ ಅದು ಸೀರೆದು ಸೈಜ್ ಕಮ್ಮಿ ಇದೆ ಫ್ರೆಂಡ್ಸ್. ಹೇಳಿದ್ನಲ್ಲ ಮೀಡಿಯಮ್ ಕ್ವಾಲಿಟಿ ಅಂತೇಳಿ. ಹೈ ಕ್ವಾಲಿಟಿ ಅಂತ ಅಂದರೆ ಲೆಂತು ಕೂಡ ಕರೆಕ್ಟ್ ಪರ್ಫೆಕ್ಟಾಗಿರುತ್ತೆ, ಉದ್ದ ಕೂಡ ಪರ್ಫೆಕ್ಟ್ ಆಗಿರುತ್ತೆ. ಬಟ್ ಇವಳು ಮೀಡಿಯಮ್ ಕ್ವಾಲಿಟಿ ತಂದವಳಂದರೆ ಲೆಂತು ಕೂಡ ಸ್ವಲ್ಪ ಕಮ್ಮಿ ಇರುತ್ತೆ, ಉದ್ದಕ್ಕೂ ಕೂಡ ಅಂದರೆ ಲೆಂತಕ್ಕೂ ಸ್ವಲ್ಪ ಕಮ್ಮಿ ಇರುತ್ತೆ ಮತ್ತು ಹೈಟಿಗೂ ಕೂಡ ಚೂರು ಕಮ್ಮಿನೇ ಇರುತ್ತೆ. ಅದಕ್ಕೆ ಮೀಡಿಯಮ್ ಕ್ವಾಲಿಟಿ ಅಂತಾರೆ. ಮತ್ತು ಇನ್ನೂ ಫುಲ್ ಲೋ ಕ್ವಾಲಿಟಿ ಅಂತಂದರೆ ಅದು ಒಂದೆರಡು ಸತಿ ನೀರಾಗ ಹಾಕಿದ ತಕ್ಷಣ, ಅಂದರೆ ವಾಶ್ ಮಾಡಿದ ತಕ್ಷಣ ಅದು ಫುಲ್ಲು ಜಾಳ್ಗೆ ಥರ ಆಗಿಬಿಡ್ತಾವೆ, ಉಟ್ಕೊಳಕ್ಕೆ ಆಗಂಗಿಲ್ಲ, ಆ ಥರ ಇರುತ್ತೆ. ಬಟ್ಟೆ ಮಾರೋರಿಗೆ ಗೊತ್ತಿರುತ್ತೆ ಫ್ರೆಂಡ್ಸ್ ಇದು ಕ್ವಾಲಿಟಿ ಬಗ್ಗೆ. ನೋಡೋರಿಗೆ ಯಾವಾಗಲೂ ಒಂದು ಸತಿ ಆ ಬಟ್ಟೆ ನೋಡಿದ ತಕ್ಷಣ ಇದು ಹೈ ಕ್ವಾಲಿಟಿನೋ ಲೋ ಕ್ವಾಲಿಟಿನೋ ಅಥವಾ ಚೀಪ್ ಕ್ವಾಲಿಟಿ ಅಂತ ಗೊತ್ತಾಗಲ್ಲ ಫ್ರೆಂಡ್ಸ್ ಅದು. ಯಾಕಂದರೆ ಇವಳು ಇವಾಗ ಇತ್ತೀಚೆಗೆ ಮಾರಕತ್ತಾಳ, 3 ತಿಂಗಳಿಂದ ಹೆವಿ ಕೋಪ ತೋರಿಸ್ತಾಳೆ. ಬಟ್ ಅವಳ ಹತ್ರ ತೊಗೋಬೇಡ ಅಂತ ಹೇಳಕತ್ತಿಲ್ಲ ನಾವು, ತೊಗೋರಿ, ಬಟ್ ವರ್ತ್ ಇರಬೇಕು, ತೊಗೊಂಡಕ್ಕೂ ವರ್ತ್ ಇರಬೇಕು. ಇಷ್ಟು ದುಡ್ಡು ಕೊಟ್ಟು ನಾವು ತೊಗೊಳಕತ್ತೀವಿ ಅಂತಂದ್ರೆ ಸೊ ಆ ಬಟ್ಟೆಗಷ್ಟು ಐತಾ ಅಂತ ತಿಳ್ಕೊಂಡು ತೊಗೋರಿ. ಕಣ್ಣು ಮುಚ್ಕೊಂಡು ಅವಳು ನಂಬ್ಕೊಂಡು ತೊಗೊಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಒಂದೊಂದು ರೂಪಾಯಿನೂ ದುಡಿಯೋಕೆ ಎಷ್ಟು ಕಷ್ಟವೈತೆ ಅಂತ ನಿಮಗೂ ಗೊತ್ತಿರ್ತೈತಿ. ಒಂದೊಂದು ರೂಪಾಯಿನೂ ಸುಮ್ಮನೆ ಬಿಟ್ಬಿಡಲ್ಲ, ಅವಳಿಗೇನು ಲಾಸ್ ಇಲ್ಲ. ಈ ಕಡೆ ನಾವು ರಿಟರ್ನ್ ಕಳಿಸ್ತೀವಿ ಅಂತ ಅಂದರೂ ಕೂಡ ತೊಗೊಂಡ್ಮೇಲೆ ರಿಟರ್ನ್ ಒಳಗೆ ಕಳಿಸ್ತೀವಿ ಅಂದರೆ ಕೊರಿಯರ್ ಚಾರ್ಜ್ ಕೂಡ ಅವರಿಗೆ ಬೀಳುತ್ತೆ. 200 ರೂಪಾಯಿ ಲಾಸ್ ಯಾರು ತೊಗೊಂಡಿರ್ತಾರೆ ನೋಡಿ ಅವ್ರಿಗೆ ಬೀಳುತ್ತೆ. ಸೊ ಯಾರೇ ಮಾರಲಿ, ಇವತ್ತು ನಾನು ಕೂಡ ಆನ್ಲೈನ್ ಬಿಸ್ನೆಸ್ ಮಾಡ್ತೀನಿ ಅಂತಲೇ ನಿಮ್ಮ ಹತ್ರ ಹೇಳೀನಿ. ಯಾರನ್ನು ಕೂಡ ಅಷ್ಟು ಕಣ್ಣು ಮುಚ್ಕೊಂಡು ಯಾರನ್ನೂ ನಂಬಕ್ಕೆ ಹೋಗ್ಬೇಡ್ರಿ. ಸೊ ಅವಳು ಮೋಸ ಮಾಡ್ತಿದ್ದಾಳೆ ಅಂತಲ್ಲ, ಅವಳು ಕೊರಿಯರ್ ಕಳಿಸ್ತಾಳೆ, ಬಟ್ ಬಟ್ಟೆ ಕ್ವಾಲಿಟಿ ಲೋ ಕ್ವಾಲಿಟಿ ಕಳ್ಸಕತ್ತಾಳೆ. ಸೊ ಅದಕ್ಕೆ ಎಷ್ಟು ಬರುತ್ತೋ ಅಷ್ಟು ಮಾತ್ರ ನೀವು ಕೇಳ್ಕೊರಿ, ಕಮೆಂಟ್ ಹಾಕಿ. ಅವಳಿಗೂ ಸುಮಾರು ಕಮೆಂಟ್ ಬಂದಿದ್ದು ಮೊನ್ನೆ. ಅವಳಿಗೆ ಹತ್ರ ಕಸ್ಟಮರ್ ಹತ್ರ ರೀತಿ ಮಾತಾಡೋ ರೀತಿ ನೋಡಿದ್ರೆ ಎಷ್ಟು ಕೊಬ್ಬು ಬಂದುಬಿಟ್ಟೈತೆ ಅಂತ ಅನ್ನಿಸ್ತು ನನಗೆ. ಮೊನ್ನೆ ಇವರು ಇವರು ಪರ್ಸ್ನಲ್ ಜಗಳನ ಸೋಷಿಯಲ್ ಮೀಡ್ಯಾದಲ್ಲಿ ತೊಗೊಂಬಂದು ಇಡಾಕತ್ತಾರೆ. ನಗಬೇಕು, ಏನು ಮಾಡಬೇಕು ಗೊತ್ತಿಲ್ಲ. ಸರಿ, ಅವರು ಯೂಟ್ಯೂಬರಿಗೆ ಏನಾದರೂ ಮೀಶೋದಲ್ಲಿ ಒಬ್ಬರು ಯೂಟ್ಯೂಬರ್ ಅದಾರಂದ್ರೆ ಎಲ್ಲ ಒಂದು ಕಡೆ ಏನೋ ಒಂದು ವಸ್ತು ತೊಗೊಂಡಿರ್ತೀವೋ ಅವ್ರಿಗೊಂದು ಕಂಟೆಂಟ್ ಬೇಕಾಗಿರುತ್ತೆ. ನಾನು ಕೂಡ ಸೇಮ್, ಎಲ್ಲಾದರೂ ಒಂದು ಏನಾದರೂ ತೊಗೊಂಡ್ರೆ ಒಂದು ಕಂಟೆಂಟ್ ಬೇಕಾಗಿರುತ್ತೆ. ಅದ್ರ ಬಗ್ಗೆ ನಾನು ವೀಡಿಯೋ ಮಾಡ್ತೀನಿ, ನಾ ಎಲ್ಲಿ ತೊಗೊಂಡೆ ಅಂತ ಹೇಳ್ತೀನಿ, ಅದಕ್ಕೆ ಪ್ರೈಸ್ ಎಷ್ಟು ಅಂತ ಹೇಳ್ತೀನಿ, ಮತ್ತು ಅದು ನಾ ಕೊಟ್ಟಿರೋ ಪ್ರೈಸಿಗೆ ದುಡ್ಡಿಗೆ ಅದು ಅರ್ಥ ಆಯಿತೋ ಇಲ್ವೋ ಅಂತ ಕೂಡ ನಾನು ಹೇಳ್ತೀನಲ್ವ. ಹಾಗೆ ಅವಳು ಕೂಡ ಯೂಟ್ಯೂಬರು, ಇವಳು ಕೂಡ ಯೂಟ್ಯೂಬರು. ಹಂಗಾಗಿ ಅವಳು ಕೂಡ ನಾನು ಇಂಥವ್ರ ಹತ್ರ ನಾನು ತೊಗೊಂಡಿದ್ದೀನಿ ಬಟ್ಟೆನ, ಸೀರೆ ತೊಗೊಂಡಿದ್ದೀನಿ, ಆರ್ಡ್ರ್ ಮಾಡಿದ್ದು, ಮನೆ ಬಂತು, ಲೆಂತ್ ಕಮ್ಮಿ ಐತಿ, ಕ್ವಾಲಿಟಿ ಮಾತ್ರ ಚಲೋ ಇಲ್ಲ ಅಂತಂದು ಅವಳು ಕೊಟ್ಟಿದ್ದಾಳೆ. ಈಗ ನಾವು ಬೇರೆ ಎಲ್ಲಾದರೂ ತೊಗೊಂಡ್ರು ಕೂಡ, ಮೀಶೋದಲ್ಲಿ ತೊಗೊಂಡ್ರು ಕೂಡ, ಏನೇ ತೊಗೊಂಡ್ರು ಕೂಡ ಒಂದು ಕಂಟೆಂಟ್ ಇರಲಿ ಅಂತ ಯೂಟ್ಯೂಬರ್ ವೀಡಿಯೋ ಮಾಡೇ ಮಾಡ್ತಾರೆ. ಅವಳದು ವಿಡಿಯೋ ಮಾಡಿದ ತಪ್ಪು ಅಂತ ಏನು ಹೇಳಕತ್ತಿಲ್ಲ. ಅದನ್ನು ಹೆಂಗಿರ ಅವ್ಳಿಗೇನು ಅನಿಸುತ್ತೆ ಅದನ್ನ ಅವಳು ಹೇಳಿದಾಳೆ. ಅದನ್ನು ಈಕೆ ಅಕ್ಸೆಪ್ಟ್ ಮಾಡ್ಕೋಬೇಕಲ್ಲ. ಈಕೆ ಅಂದರೆ ಈಕೆ ಮನ್ಯಾಗಿಂದ ಏನು ಒಪ್ಪಿಸ್ಕೊಂಬಂದಿಲ್ಲ ಬಟ್ಟೆನ. ಸರಿ, ಎಲ್ಲೋ ಒಂದು ಮಿಸ್ಟೇಕ್ ಆಗಿರುತ್ತೆ, ಡ್ಯಾಮೇಜ್ ಆಗಿರುತ್ತೆ, ಸೊ ಲೆಂತ್ ಕಮ್ಮಿ ಆಯ್ತಾ, ಸಾರಿ ಅದೇನೋ ಮಿಸ್ಟೇಕ್ ಆಗಿ ಬಂದೈತಿ, ಸೊ ರಿಟರ್ನ್ ಕಳಿಸ್ರಿ, ನಾವು ವಾಪಸ್ ಕಳಿಸ್ತೀನಿ ಅಂದರೆ ಅಲ್ಲಿಗೆ ಅದು ಸಾಲ್ವ್ ಹೋಗ್ಬಿಡುತ್ತೆ. ಅವಳು ಚಲೋ ಇಲ್ಲ ಅಂತ ಅವಳ ಅನಿಸಿಕೆಗಳನ್ನ ಅವಳು ಹೇಳಿದ್ಲು. ಮತ್ತು ಇವಳು ಅವಳಿಗೆ ಹೆಂಗೆ ಕೆಟ್ಟದಾಗ ಬೈದಾಳ ಅಂತಂದ್ರೆ ಸೋಷ್ಯಲ್ ಮೀಡ್ಯಾದಲ್ಲಿ ಹೇಳಕ್ಕೆ ಬಾರ್ದು, ರಂಡಿ ಉಂಡಿ ಹಂಗೆಲ್ಲ ಬೈದ್ಬಿಟ್ಟವಳೆ. ನಗು ಅಂತಾರಲ್ಲ, ಇದು ಅವ್ರಿಗೆ ಅವರಿಗೆ ಗೊತ್ತಿರುತ್ತೆ, ಪಾಪ ಅಣಸ್ಕೊಂಡವ್ರಿಗೆ ಗೊತ್ತಿರುತ್ತೆ ಎಷ್ಟು ಬೇಜಾರಾಗಿರುತ್ತೆ ಅಂತೇಳಿ. ಅವಳು ದುಡ್ಡು ಕೊಟ್ಟು ಇವಳ ಹತ್ರ ಸೀರೆ ತೊಗೊಂಡು, ಲೋ ಕ್ವಾಲಿಟಿ ಸೀರೆ ತೊಗೊಂಡು ಇವಳ ಹತ್ರನೇ ರಂಡಿ ಮುಂಡಿ ಅಂತ ಅವಳು ಅನಿಸ್ಕೋಬೇಕು, ಎಂಥ ಕಸ್ಟಮರ್ ಅನಿಸ್ಕೋಬೇಕು, ಎಂಥ ವಿಷಯ, ಎಂಥ ಕರ್ಮ ನೋಡಿರಿ ಫ್ರೆಂಡ್ಸ. ಸೊ ಎಲ್ಲೇ ತೊಗೋರಿ, ಹುಷಾರಾಗಿ ತೊಗೋರಿ ಅಷ್ಟೇ. ಸೊ ನಮ್ಮದು ಕೂಡ ಕ್ವಾಲಿಟಿ ಕೂಡ ಬೆಸ್ಟ್ ಕ್ವಾಲಿಟಿನೇ ಆಗಿರುತ್ತೆ. ಸೊ ರೇಟ್ ಬಜೆಟ್ ಕೂಡ ಕಮ್ಮಿನೇ ಆಗಿರುತ್ತೆ. ಇದನ್ನೆಲ್ಲ ಹೇಳಿಬಿಟ್ಟು ನಾನು ಇದು ಮಾಡಕತ್ತೀನಿ ಅನ್ನಕ್ಕೆ ಹೋಗ್ಬೇಡ್ರಿ. ಸೊ ನನ್ನನ್ನು ಕೂಡ ಕಣ್ಮುಚ್ಕೊಂಡು ನಂಬಕ್ಕೆ ಹೋಗ್ಬೇಡ್ರಿ. ಸೊ ಆರಾಮ್ಸೆ ನಂಬಿಕೆ ಇದ್ದರೆ ಮಾತ್ರ ಸೊ ಪರ್ಚೇಸ್ ಮಾಡ್ಕೊಂಡು ರಿಟರ್ನ್ ಆಪ್ಷನ್ ಕೂಡ ನನ್ನ ಹತ್ರ ಇರುತ್ತೆ. ಸೊ ನಿಮ್ಗೆ ಅದು ಇಷ್ಟ ಇಲ್ಲ, ಸೊ ಬೇರೆದು ನಾನು ಕಳಿಸ್ತೀನಿ ಅಂತೆ. ಸೊ ಮೇಲೆ ನಂಬರ್ ಇರುತ್ತೆ. ಸೊ ನಾಳೆಯಿಂದ ನಾನು ವೀಡಿಯೋ ಹಾಕ್ತೀನಿ ಯಾವ ಯಾವ ಸೀರೆ ಇರ್ತಾವೆ ನನ್ನ ಕಡೆ ಅಂತೇಳಿ. ಸೊ ಸೀರೆಗಳೆಲ್ಲವೂ ನಾನು ಎಲ್ಲ ಕಡೆಯಿಂದ ತರ್ಸಾಕತ್ತೇನೆ. ಸೊ ನಾನು ಪ್ರತಿ ಸತಿ ನಾನು ಎಲ್ಲಿ ಹೋಗಿ ತರ್ತಿದ್ದೆ ಅಂದರೆ ಹುಬ್ಳಿಗೆ ಹೋಗಿ ತೊಗೊಂಡು ಬರ್ತಿದ್ದೆ. ಯಾಕಂದರೆ ಸುವರ್ಣಹಳ್ಳಿ ಲೈಫಲ್ಲಿ ನೋಡಿರ್ತೀರಿ ನೀವು, ನಾವು ಹುಬ್ಳಿಯಲ್ಲಿ ಹೋಗ್ಕೇಟ ಬಟ್ಟೆಗಳನ್ನ ತೊಗೊಂಬಂದಿದ್ದು ನೋಡಿರ್ತೀರಿ. ಸೊ ಫಸ್ಟ್ ಟೈಮ್ ನಾನು ಕೂಡ ಸೂರತಿಂದ ಆರ್ಡ್ರ್ ಮಾಡಿದ್ದೀನಿ ಬಟ್ಟೆಗಳನ್ನ. ಬರಾಕತ್ತವ, ನಾಳೆ ಬರ್ತಾವೆ. ನಾಳೆ ಯಾವುದ್ಯಾವ್ದೆಲ್ಲ ನಾನು ತರಿಸಿದ್ದೀನಿ ಅಂತೇಳಿ ಇವಾಗೆಲ್ಲ ಫುಲ್ ಟ್ರೆಂಡಲ್ಲಿರೋದೇ ತರಿಸ್ಕೊಂಡಿದ್ದೀನಿ. ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ಟ್ರೆಂಡಿಂಗ್ ಇದೆ ಅಲ್ಲ ಫ್ರೆಂಡ್ಸ್, ಯಾವುದು ಕಾಂಚೀಪುರಂ. ಸೊ ಕಾಂಚೀಪುರಂ ಒಂದಾಯಿತು, ಮತ್ತು ಗೋಲ್ಡ್ ಸೀರೆ ಆಯಿತು, ಮತ್ತು ಇದೊಂದು ಮೈಸೂರು ಸಿಲ್ಕ್ ಆಯಿತು. ಇವೆಲ್ಲ ಫುಲ್ ಟ್ರೆಂಡಲ್ಲಿದ್ದಾವೆ ಫ್ರೆಂಡ್ಸ್. ಇವು ಅಷ್ಟು ಆರ್ಡ್ರ್ ಮಾಡಿದ್ದೀನಿ, ಅಷ್ಟು ಬರಾಕತ್ತು. ಆನ್ಲೈನಲ್ಲಿ ನೀವು ಬುಕ್ಕಿಂಗ್ ಮಾಡ್ಕೋತೀನಿ ಅಂದರೆ ಆರಾಮ್ಸೆ ನಂಬ್ಕೊಂಡು ಬುಕ್ಕಿಂಗ್ ಮಾಡ್ಕೋಬೋದು. ಸೊ ನಮ್ಮ ಲೊಕೇಶನ್ ಕೂಡ ಕಳಿಸ್ತೀವಿ, ನೀವು ಬುಕ್ಕಿಂಗ್ ಮಾಡ್ಕೋಬೇಕಾದ್ರೆ ನಮ್ಮ ನಂಬರ್ ಕೂಡ ಇರುತ್ತೆ. ಸೊ ಯಾರು ಎಲ್ಲಿ ಎಲ್ಲಿ ಹಂಗೂ ಮೋಸ ಮಾಡೋಕ್ಕಲ್ಲ, ಇರ್ತಾರೆ ಜನ ಮೋಸ ಮಾಡೋರು. ಇದು ನಂಬಿಕೆ ಇದ್ರೆ ಮಾತ್ರ ಮಾಡ್ಕೊಳ್ಳಿ. ಸೊ ಇಷ್ಟ ಆಗಿತ್ತು. ಸೊ ಎಲ್ಲ ತೊಗೋರಿ, ನಂಬಿಕೆ ಇಟ್ಕೊಂಡು ತೊಗೋರಿ. ಬಟ್ ನೀವು ದುಡ್ಡು ಕೊಟ್ಟಿರೋ ದುಡ್ಡಿಗೆ ವರ್ತ್ ಅಂತ ಇರಬೇಕು ಅಷ್ಟೆ. ಸೊ ಇಷ್ಟ ಆಗಿತ್ತು ಫ್ರೆಂಡ್ಸ್ ವಿಡಿಯೋ. ವಿಡಿಯೋ ಸ್ವಲ್ಪನಾದರೂ ನಿಮ್ಗೆ ಯೂಸ್ ಆಗೈತಿ ಅಂತ ಅನ್ಕೋತೀನಿ. ಸೊ ಹೇಳಕತ್ತೀನಲ್ಲ, ಪಮ್ಮಿ ಪ್ರಮೋದ್ ಅವರ ವಾಯ್ಸ್ ಒಂಥರ ಐತಿ, ಬಟ್ ಅದಕ್ಕೆ ಯೂನಿಕ್ ಆಕೈತಿ, ಎಲ್ಲರೂ ಸಪೋರ್ಟ್ ಮಾಡ್ತಾರೆ ಗೊತ್ತಿಲ್ಲ. ಸಪೋರ್ಟ್ ಮಾಡೋದು ತಪ್ಪು ಅಂತ ಹೇಳಕತ್ತಿಲ್ಲ ನಾನು. ಸೊ ಕಣ್ಣು ಮುಚ್ಕೊಂಡು ಎಲ್ಲರೂ ನಂಬೋದು ತಪ್ಪು ಅಂತ ಹೇಳಕತ್ತೀನಿ ಅಷ್ಟೆ. ಇಷ್ಟೇ ಫ್ರೆಂಡ್ಸ್ ವಿಡಿಯೋ. ಮತ್ತು ಸಿಗೋಣ ಅಂತ ಫ್ರೆಂಡ್ಸ್ ಮುಂದಿನ ವಿಡಿಯೋದಲ್ಲಿ. ನನ್ನ ನಾಳೆಯಿಂದ ವಿಡಿಯೋದಲ್ಲಿ ಅನ್ಬಾಕ್ಸಿಂಗ್ ವಿಡಿಯೋ ಆಗಿರುತ್ತೆ. ಯಾವುದ್ಯಾವ್ದೆಲ್ಲ ಬಟ್ಟೆಗಳ collection, first quality, second quality, ಅದಕ್ಕೆ ರೇಟು ಏನು ಮತ್ತು ನಂಬರು, ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಹೇಳ್ತೀನಂತ. ನಮ್ಮದು ಯಾವ ಊರು ಅಂತೇಳಿ, ಯಾವ ಊರು ಅಂತ ನಿನ್ನೆ ವಿಡಿಯೋದಲ್ಲೇ ಹೇಳ್ಬಿಟ್ಟಿನಿ. ಇವತ್ತಿಗೂ ನಾಳೆ ಹೇಳ್ತೀನಿ ನಾನು ಎಲ್ಲ ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತೀನಿ. ಯಾಕಂದರೆ ನಾಳೆಗೆ ಎಲ್ಲ ಅನ್ಬಾಕ್ಸಿಂಗ್ ವಿಡಿಯೋ ಆಗಿರುತ್ತೆ. ಸೊ ಎಲ್ಲ ಇನ್ಫಾರ್ಮೇಷನ್ ಎಲ್ಲ ಅದರಲ್ಲಿ ಕೊಟ್ಟಿರ್ತೀನಿ ಅಂತ. ಸೊ ನಂಬರ್ ಕೂಡ ಅದರಲ್ಲೇ ಕೊಟ್ಟಿರ್ತೀನಿ, ಇದರಲ್ಲಿ ಕೂಡ ಕೊಟ್ಟಿರ್ತೀನಿ. ವಾಟ್ಸಪ್ ಮಾಡಿ. ಸೊ ದಯವಿಟ್ಟು ಕಾಲ್ ಮಾಡೋಕ್ಕೆ ಹೋಗ್ಬೇಡ್ರಿ. ವಾಟ್ಸಪ್ ಮಾಡಿದ್ರೆ ತಕ್ಷಣಕ್ಕೆ ರಿಪ್ಲೈ ಬರುತ್ತಾ. ಇಷ್ಟ ಹೇಳ್ತಾ, ಸೊ ಹೊಸ ಚಾನಲ್ ಐತೆ, ಸುವರ್ಣ ಹಳ್ಳಿ ಲೈಫ್ ಬಿಟ್ಟು Suvarna village life ಈಗ ಕಾಲಿಟ್ಟಿದ್ದೀನಿ. ನಿಮ್ಗಳ ಸಪೋರ್ಟ್ ಹಿಂಗೆ ಇರಲಿ. ಸೊ ಇದಕ್ಕೆ ಸಪೋರ್ಟ್ ಸುವರ್ಣ ಹಳ್ಳಿ ಲೈಫ್ ಹೆಂಗೆ ಸಪೋರ್ಟ್ ಮಾಡಿದರೆ ಇದಕ್ಕೆ ಕೂಡ ಹಂಗೆ ಅದನ್ನು ಬಿಟ್ಬಿಟ್ಟು ಇದಕ್ಕೆ ಸುವರ್ಣ ಹಳ್ಳಿ ವಿಲೇಜ್ ಲೈಫ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you. ಇಷ್ಟು ಹೊತ್ತು ತಾಳ್ಮೆಯಿಂದ ನನ್ನ ವೀಡಿಯೋಸ್ ನೋಡಿದ್ದಕ್ಕೆ thank you so much. ಮತ್ತು ಹಂಗೆ ನಿನ್ನೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, thank you.